ಹಲೋ ಎವ್ರಿವನ್, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ವಿಶ್ವಾಮಿತ್ರರು ರಾಮ ಮತ್ತೆ ಲಕ್ಷ್ಮಣರಿಗೆ ಅಹಲ್ಯ ಕಥೆನ ಹೇಳ್ತಾರೆ, ಅವಳು ಹೇಗ್ ಕಲ್ಲಾದ್ಲು ಅನ್ನೋ ಕಥೆನ ಹೇಳ್ತಿರ್ತಾರೆ. ಸೊ ಆ ನಿನ್ನೆ ವಿಡಿಯೋದಲ್ಲಿ ಆ ಇಂದ್ರ ದೇವ್ರು ಗೌತಮರು ಎದುರು ಬರ್ತಾರೆ. ಸೊ ಗೌತಮರು ಇಂದ್ರ ದೇವನ್ನ ನೋಡ್ಬಿಟ್ಟು ಕೋಪದಿಂದ ಶಾಪ ಹಾಕ್ತಾರೆ, ನೀನು ನಪುಂಸಕನಾಗು, ನನ್ನ ಹೆಂಡತಿ ಜೊತೆ ಈ ತರ ಅತ್ಯಾಚಾರ ಮಾಡಿದ್ಯಾ ಅಂತ ಶಾಪ ಹಾಕ್ತಾರೆ. ಹಾಗೆ ಅಹಲ್ಯಗೂ ಕೂಡ ಶಾಪ ಹಾಕ್ತಾರೆ. ಸೊ ಆಕ್ಚುಲಿ ಅಹಲ್ಯ ಬಂದು ಪತಿವ್ರತೆ, ಬಟ್ ಅವ್ರ ಮನಸ್ನ ಇಂದ್ರದೇವರು ಏನು ಆಕರ್ಷಣೆ ಮಾಡಿರೋದಕ್ಕೆ ಅವರು ಇಂದ್ರದೇವ ಅಂತ ಗೊತ್ತಿದ್ರು ಅವ್ರ ಜೊತೆ ಸೇರ್ತಾರೆ. ಸೊ ಅದು ಅದೆಲ್ಲ ಗೊತ್ತಾಗಿ ಗೌತಮರು ಆ ಅಹಲ್ಯಂಗೆ ಶಾಪ ಕೊಡ್ತಾರೆ, ಅಂದ್ರೆ ಕಲ್ಲಾಗು ನೀನು ಅಂತ. ಕಲ್ಲಂದ್ರೆ ಬಂಡೆಗಲ್ಲಾಗು ಅಂತ ಅರ್ಥ ಅಲ್ಲ, ಕಲ್ಲಾಗು ಅಂದ್ರೆ ಗಾಳಿನ ಉಸಿರಾಡ್ತಾ ಸಾವಿರಾರು ವರ್ಷ ಹಿಂಗೆ ಇರು, ಯಾವಾಗ ಆ ವಿಷ್ಣು ಪರಮಾತ್ಮ ಬರ್ತಾರೆ ಅಂದ್ರೆ ವಿಷ್ಣು ಪರಮಾತ್ಮ ಅಂತ ಅವ್ರು ಹೇಳಲ್ಲ, ಅವ್ರು ಹೇಳೋದು ಆ ಸೂರ್ಯವಂಶದಿಂದ ದಶರಥರ ವಂಶದಿಂದ ಬರ್ತಾರೆ, ಅವರು ಯಾವಾಗ ನಿನ್ನ ಮೇಲೆ ಕರುಣೆಯಿಂದ ನೋಡ್ತಾನೆ ಆವಾಗ ನೀನು ಮತ್ತೆ ಮನುಷ್ಯಳಾಗು ಅಂತ ಬಂದು ನನ್ನ ಸೇರು ಅಂತ ಆ ತರ ಶಾಪ ಹಾಕಿ ಹೊರಟೋಗ್ತಾರೆ. ಸೊ ಶಾಪ ಹಾಕಿದ್ರಿಂದ ಗೌತಮರ ಮಾಡ್ತಿರೋ ವರ್ಷಾನ್ಗಟ್ಲೆ ಮಾಡ್ತಿರೋ ತಪಸ್ಸು ಅದೆಲ್ಲ ಹಾಳಾಗತ್ತೆ. ಸೊ ಯಾರಾದ್ರೂ ಅಂದ್ರೆ ಆವಾಗಿನ ಕಾಲದಲ್ಲಿ ಯಾರು ಪೂಜೆ ತಪಸ್ಸು ಎಲ್ಲ ಮಾಡಿ ಶಕ್ತಿ ಪಡ್ತಿರ್ತಾರೆ, ಅವರು ಕೋಪ ಮಾಡ್ಕೊಳ್ಳೋದ್ರಿಂದ ಶಾಪ ಹಾಕೋದ್ರಿಂದ ಆ ಅವ್ರ ತಪಸ್ಸಿಗೆ ಸಿಗ್ಬೇಕಾದ ಫಲ ಸಿಗಲ್ಲ. ಸೊ ಅದನ್ನ ಕೆಡಿಸ್ಬೇಕು ಅಂತಾನೆ ಇಂದ್ರ ದೇವರು ಗೌತಮರ ವೇಷದಲ್ಲಿ ಬಂದಿರ್ತಾರೆ. ಸೊ ಇದೆಲ್ಲ ಕಥೆನ ಹೇಳಿ ಆ, ವಿಶ್ವಾಮಿತ್ರರು ರಾಮನ್ ಹತ್ರ ಕೇಳ್ಕೊತಾರೆ. ಸೊ ಇಲ್ಲಿ ನಾವ್ ಇನ್ನೊಂದ್ ಏನ್ ಗಮನಿಸ್ಬೇಕು ಅಂತಂದ್ರೆ, ಸೊ ವಾಲ್ಮೀಕಿ ರಾಮಾಯಣದಲ್ಲಿ ಅವರು ಬಂಡೆಗಲ್ಲಾಗಿರೋ ತರ ಹೇಳಿಲ್ಲ, ಅವ್ರು ಹೇಳಿದ್ದು ಏನು ಶಾಪ ಹಾಕಿದ್ದಷ್ಟೇ ಹೇಳ್ತಾರೆ. ಬಟ್ ನಾವ್ ತಿಳ್ಕೊಳ್ಳೋದು ಇವಾಗ ನಾನ್ ಇದೇನ್ ಹೇಳ್ತಿದ್ದೀನಲ್ಲ, ಅಂದ್ರೆ ಅವರು ವಾಯು ನಾವು ಅಂದ್ರೆ ಗಾಳಿನ ಉಸಿರಾಡ್ಕೊಂಡು ಆ ಸಾವಿರಾರು ವರ್ಷಾನ್ಗಟ್ಲಿ ಯಾರ್ ಕಣ್ಣಿಗೂ ಕಾಣದೆ ಅದೇ ಆಶ್ರಮದಲ್ಲಿ ಇರ್ತಾರೆ ಅಂತ. ಈ ಕತೆ ಬರೋದು ಪದ್ಮಪುರಾಣದಲ್ಲಿ ಬರತ್ತೆ. ಸೊ ವಾಲ್ಮೀಕಿ ರಾಮಾಯಣದಲ್ಲಿ ಅವ್ರು ಜಸ್ಟ್ ಶಾಪ ಹಾಕಿದ್ದು ಅಷ್ಟೇ ಬರತ್ತೆ. ಸೊ ಇದು ಪದ್ಮಪುರಾಣದಲ್ಲಿ ಬರತ್ತೆ. ಆಮೇಲೆ ವಿಶ್ವಾಮಿತ್ರರು ರಾಮಚಂದ್ರನ ಹತ್ರ ಕೇಳ್ಕೊಂಡಿರ್ತಾರೆ, ನೀನು ಅವಳಿಗೆ ಮುಕ್ತಿ ಕೊಡು ಅಂತ. ಸೊ ರಾಮಚಂದ್ರ ಹೋಗ್ಬಿಟ್ಟು ಅವ್ರನ್ನ ಕರುಣೆಯಿಂದ, ಅಂದ್ರೆ ರಾಮಚಂದ್ರನ್ ಕಣ್ಣಿಗ್ ಮಾತ್ರ ಕಾಣಿಸ್ತಾರೆ, ಬೇರೆ ಯಾರ್ ಕಣ್ಣಿಗೂ ಕಾಣಿಸ್ತಿರಲ್ಲ. ಅವ್ರನ್ನ ಕರುಣೆಯಿಂದ ನೋಡ್ತಾರೆ. ಕರುಣೆಯಿಂದ ನೋಡಿದ್ದಕ್ಕೆ ಅವ್ರು ಮತ್ತೆ ಮನುಷ್ಯ ರೂಪ ತಾಳ್ತಾರೆ. ಸೊ ಅಂದ್ರೆ ಆ ಕಲ್ಲು ಅವ್ರ ಕಣ್ಣಿಗ್ ಕಾಣಿಸತ್ತೆ, ಹಂಗಂತ ರಾಮಚಂದ್ರಂಗೆ ನೋಡಿರೋ ಕಲ್ಲೆಲ್ಲ ಆ, ಹೆಣ್ಣಾಗತ್ತೆ, ಜೀವ ಬರತ್ತೆ ಅಂತ ಇಲ್ಲ. ಕರುಣಾತ್ಮದಿಂದ ನೋಡ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಮಾಡಿರುವಂತ ತಪ್ಪಿಗೆ ಆ ಏನು ಕ್ಷಮೆ ಅನ್ನೋ ರೀತಿಯಲ್ಲಿ, ಕರುಣೆ ರೀತಿಯಲ್ಲಿ ನೋಡ್ತಾರೆ. ಪದ್ಮಪುರಾಣದಲ್ಲಿ ಏನ್ ಬರತ್ತೆ ಅಂತ ಅಂದ್ರೆ, ಅಹಲ್ಯ ಅಂದ್ರೆ ರಾಮ ಬಂದು ಅಹಲ್ಯ ಕಲ್ಲಾಗಿರೋ ಮೂರ್ತಿನ, ಆ ಕಲ್ಲನ್ನ ಮುಟ್ಟುತ್ತಾರೆ. ಸೊ ಆಮೇಲೆ ಅಹಲ್ಯ ರಾಮನ ಪಾದಗಳನ್ನ ಮುಟ್ತಾಳೆ. ಆ ಅವಳಿಗೆ ವಿಷ್ಣುವಿನ ಅವತಾರದ ಆ ಸ್ವರೂಪದ ದರ್ಶನ ಮಾಡ್ತಾರೆ ಅಂತ ಪದ್ಮಪುರಾಣದಲ್ಲಿದೆ. ಬಟ್ ವಾಲ್ಮೀಕಿ ರಾಮಾಯಣದಲ್ಲಿ ಇದ್ಯಾವುದು ಉಲ್ಲೇಖ ಇಲ್ಲ. ರಾಮಚಂದ್ರ ಮುಟ್ಟಿದ್ದು ಅಥವಾ ಅಹಲ್ಯ ರಾಮನ್ ಪಾದ ಸ್ಪರ್ಶ ಮಾಡಿ ನಿಮ್ಮ ವಿಶ್ವರೂಪ ತೋರ್ಸಿ ಅಂತ ಹೇಳಿದ್ದು ಇದ್ಯಾವುದು ಇಲ್ಲ. ಸೊ ಏನು ಅಂದ್ರೆ ರಾಮಚಂದ್ರ ಆ ಕರುಣೆಯಿಂದ ನೋಡ್ತಾರೆ, ನೋಡಿದಕ್ಕೆ ಅವರು ಅಲ್ಲಿಗೆನೆ ಶಾಪ ಮುಕ್ತರಾಗಿ ಗೌತಮರ್ನ ಸೇರ್ತಾರೆ. ಸೊ ಇದರ ಅರ್ಥ ರಾಮ ದೇವ್ರು ನಮ್ಮನ್ನ ಎಲ್ಲ ನೋಡ್ತಿರ್ತಾರೆ. ಸೊ ನಾವೇನ್ ಬೇಡ್ಕೋಬೇಕು ಅಂದ್ರೆ ನಿನ್ ಕರುಣೆ ನನ್ ಮೇಲೆ ಇರ್ಲಪ್ಪ, ಅಂದ್ರೆ ಕರುಣೆ ದೃಷ್ಟಿ ನಮ್ ಮೇಲೆ ಇರ್ಲಿ, ನಮ್ಮನ್ನು ಕರುಣೆಯಿಂದ ನೋಡು ಅಂತ ಕೇಳ್ಕೋಬೇಕು. ದೇವ್ರು ನೋಡಿದ ತಕ್ಷಣ ಎಲ್ಲಾ ಒಳ್ಳೇದಾಗತ್ತೆ ಅಂದ್ರೆ ಅಂದ್ರೆ ನಾವೇನೇ ಕೆಟ್ಟ ಕೆಲ್ಸ ಮಾಡಿದ್ರು ಒಳ್ಳೇದಾಗತ್ತೆ ಅಂತ ಅರ್ಥ ಅಲ್ಲ. ಸೊ ಹೀಗೆ ಆ ಏನು ಕರುಣೆ ದೃಷ್ಟಿಯಿಂದ ನೋಡು ಅಂತ ಕೇಳ್ಕೋಬೇಕು. ಸೊ ಅಲ್ಲಿಗೆ ಅವರು ಶಾಪದಿಂದ ಮುಕ್ತಿ ಹೋಗ್ ಮುಕ್ತಿ ಹೊಂದಿ ವಿಶ್ವಾಮಿತ್ರ, ರಾಮ ಲಕ್ಷ್ಮಣ ಮತ್ತೆ ಮಿಕ್ಕೆಲ್ಲ ಋಷಿಗಳು ಮುಂದೆ ಮಿಥಿಲೆ ಕಡೆ ಪ್ರಯಾಣ ಬೆಳೆಸ್ತಾರೆ. ಮಿಥಿಲಾ ನಗರ್ನ ಪ್ರವೇಶ ಮಾಡ್ತಾರೆ, ತಲುಪ್ತಾರೆ. ಸೊ ಅಲ್ಲಿರುವಂತ ಜನ ಜನಕ ರಾಜರಿಗೆ ಹೋಗಿ ತಿಳಿಸ್ತಾರೆ, ಹೀಗೆ ವಶಿಷ್ಠರು ಮತ್ತೆ ಅವ್ರ ಜೊತೆ ಎಲ್ಲ ಬಂದಿದ್ದಾರೆ ಅಂತ. ಜನಕ ಮಹಾರಾಜ ಅವರ ಪುರೋಹಿತರಾಗಿರುವಂತ ಶತಾನಂದರ ಜೊತೆ ಬಂದು ಇವ್ರನ್ನೆಲ್ಲ ಸ್ವಾಗತ ಮಾಡ್ಕೋತಾರೆ. ಶತಾನಂದರು ಬೇರೆ ಯಾರೂ ಅಲ್ಲ, ಅಹಲ್ಯ ಮತ್ತೆ ಗೌತಮರ ಮಗ. ಅವರು ಪುರೋಹಿತ ಇರ್ತಾರೆ, ಶತಾನಂದರು ಅಂತ ಅವ್ರ ಹೆಸರು. ಸೊ ಅವರು ಜನಕರಾಜನ್ ಜೊತೆ ಬಂದು ವಿಶ್ವಾಮಿತ್ರರನ್ನ ಸ್ವಾಗತ ಮಾಡ್ಕೋತಾರೆ. ಆಗ ಜನಕರಾಜರು ಕೇಳ್ತಾರೆ, ರಾಮ ಲಕ್ಷ್ಮಣರನ್ನ ನೋಡಿ ಕೇಳ್ತಾರೆ, ಈ ಇಬ್ರು ಮಹಾನ್ ದಿವ್ಯ ತೇಜಸ್ ಹೊಂದಿರುವಂತಹ ಬಾಲಕರು ಯಾರು ಅಂತ. ಸೊ ವಿಶ್ವಾಮಿತ್ರರು ಅವರು ದಶರಥನ ಮಕ್ಕಳು, ಈ ರೀತಿ ನಮ್ಮ ಇದಕ್ಕೆ ತಪಸ್ಸಿಗೆ ರಕ್ಷಣೆ ಕೊಡಕ್ ಬಂದಿದ್ದು, ಮಾರೀಚ ಸುಬಾಹುನೆಲ್ಲ ಸಂಹಾರ ಮಾಡಿದ್ದನ್ನೆಲ್ಲ ಹೇಳ್ತಾರೆ. ಹಾಗೆ ಶತಾನಂದರ್ ಕೇಳ್ತಾರೆ, ನಿನ್ನ ತಾಯಿನ ಶಾಪದಿಂದ ಮುಕ್ತಗೊಳಿಸಿದ್ದು, ನಿನ್ನ ತಂದೆ ತಾಯಿನ ಸೇರ್ಸಿದ್ದು ರಾಮಚಂದ್ರರೇ ಅಂತ ಹೇಳ್ತಾರೆ. ಸೊ ಶತಾನಂದರಿಗೆ ತುಂಬಾ ಖುಷಿ ಆಗತ್ತೆ. ತುಂಬಾ ಖುಷಿಯಾಗಿ ವಿಶ್ವಾಮಿತ್ರನ ಹೊಗಳ್ತಾರೆ. ಸೊ ನೀವು ಇವ್ರನ್ನ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಇನ್ನೂ ನನ್ ತಾಯಿ ಶಾಪದಿಂದ ಮುಕ್ತಿ ಹೊಂದ್ತಿರ್ಲಿಲ್ಲ, ಅವಳು ಗಾಳಿನೇ ಉಸಿರಾಟ ಮಾಡ್ಕೊಂಡು ಕಲ್ಲಾಗಿನೇ ಕೂತ್ ಬಿಡ್ತಿದ್ಲು ಅಂತ. ಸೊ ಆ ಈ ರೀತಿ ವಿಶ್ವಾಮಿತ್ರನ ಹೊಗಳ್ತಾರೆ. ಹಾಗೆ ಶತಾನಂದರು ವಿಶ್ವಾಮಿತ್ರರ ಕಥೆನ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ. ಆ ಇವ್ರನ್ನ ವಿಶ್ವಾಮಿತ್ರನ ನೀವು ಸಾಮಾನ್ಯದವರು ಅಂತ ತಿಳ್ಕೊಬೇಡಿ, ಒಂದ್ ಕಾಲದಲ್ಲಿ ವಿಶ್ವಾಮಿತ್ರರು ಕೌಶಿಕ ಮಹಾರಾಜ ಆಗಿದ್ರಂತೆ. ಸೊ ಹಾಗೆ ಅವರು ರಾಜ್ಯನೆಲ್ಲ ವಿಸ್ತಾರ ಮಾಡ್ತಾ ಯುದ್ಧ ಮಾಡ್ತಾ ಮಾಡ್ತಾ ವಶಿಷ್ಠರ ಆಶ್ರಮಕ್ಕೆ ತಲುಪ್ತಾರೆ. ಅಲ್ಲಿ ವಶಿಷ್ಠರು ಇವ್ರನ್ನೆಲ್ಲ ಅಂದ್ರೆ ಆ ರಾಜನ ಅಂದ್ರೆ ವಿಶ್ವಾಮಿತ್ರರನ್ನ, ಹಾಗೆ ಅಲ್ಲಿರುವಂತ ಸೈನ್ಯಕ್ಕೆಲ್ಲ ಊಟ ಉಪಚಾರ ಅಂದ್ರೆ ತುಂಬಾ ಚೆನ್ನಾಗಿ ಅತಿಥಿ ಸತ್ಕಾರ ಮಾಡ್ತಾರೆ. ಅವಾಗ ಕೌಶಿಕ ರಾಜಗೆ ಅಂದ್ರೆ ಇವ್ರು ಆಶ್ರಮದಲ್ಲಿ ಇದ್ಕೊಂಡು ಇಷ್ಟು ಚೆನ್ನಾಗಿ ಅತಿಥಿ ಸತ್ಕಾರ ಹೇಗ್ ಮಾಡಕ್ ಸಾಧ್ಯ ಅಂತ ಆ ಕೌಶಿಕ ರಾಜರಂದ್ರೆ ವಿಶ್ವಾಮಿತ್ರರೇ. ಸೊ ಅವ್ರು ಕೇಳ್ತಾರೆ ವಶಿಷ್ಠರನ್ನ, ನೀವು ಇಷ್ಟೆಲ್ಲಾ ನನ್ನ ದೊಡ್ಡ ಸೈನ್ಯಕ್ಕೆ ನನಗೆ ಇಷ್ಟು ಚೆನ್ನಾಗಿ ಅತಿಥಿ ಸತ್ಕಾರ ಮಾಡಕ್ ಹೇಗ್ ಸಾಧ್ಯ, ಅದು ಈ ಕಾಡಲ್ಲಿ ಅರಣ್ಯದಲ್ಲಿ ಇದ್ಕೊಂಡು ಆಶ್ರಮದಲ್ಲಿ ಇದ್ಕೊಂಡು ಅಂತ. ಅವಾಗ ವಶಿಷ್ಠರು ಹೇಳ್ತಾರೆ, ನಮ್ಮ ಹತ್ರ ಒಂದು ಧೇನು ಇದೆ, ಕಾಮಧೇನು ವಂಶದಿಂದ ಬಂದಿದ್ದು, ಅದ್ರಿಂದ ನಾನ್ ನಿಮ್ಗೆ ಇಷ್ಟೆಲ್ಲಾ ಸತ್ಕಾರ ಮಾಡಕ್ಕೆ ಸಾಧ್ಯ ಆಯ್ತು, ನಾವೇನೇ ಕೇಳಿದ್ರು ಅದು ಕೊಡತ್ತೆ ಅಂತ ಹೇಳ್ತಾರೆ. ಕೂಡ್ಲೆ ವಿಶ್ವಾಮಿತ್ರರು ಅಂದ್ರೆ ಕೌಶಿಕ ರಾಜ ಆಗಿರ್ತಾರಲ್ಲ, ಅವ್ರು ಕೇಳ್ತಾರೆ, ಆ ನನ್ಗದು ಬೇಕು, ಕಾಮಧೇನು ಬೇಕು ಅಂತ. ವಶಿಷ್ಠರು ಅದನ್ನ ಕೊಡಕ್ ಆಗಲ್ಲ ಅಂತ ಹೇಳ್ತಾರೆ. ವಿಶ್ವಾಮಿತ್ರರು, ನೀವು ಆ ಕಾಮಧೇನುನ ಕೊಟ್ರೆ ಅದ್ರ ಬದಲಾಗಿ ನಾನ್ ನಿಮ್ಗೆ ಒಂದು ಲಕ್ಷ ಗೋವುಗಳನ್ನ ಕೊಡ್ತೀನಿ, ಅಂದ್ರೆ ಆಕಳುಗಳನ್ನ ದಾನ ಮಾಡ್ತೀನಿ, ಹಾಗೆ ಅಶ್ವ ಆನೆ ನೀವೇನೇ ಕೇಳಿದ್ರು ಅದ್ರ ಬದಲಾಗಿ ನಾನ್ ನಿಮ್ಗೆ ಕೊಡ್ತೀನಿ ಅಂತ ಎಷ್ಟೇ ಅಂದ್ರೆ ಪ್ರಯತ್ನ ಪಟ್ರು ವಿಶ್ವಾಮಿತ್ರರಿಗೆ ಹೇಳಿದ್ರುನು ಆ ವಶಿಷ್ಠರು ನಾನು ಕೊಡಲ್ಲ ಅಂತಾನೆ ಹೇಳ್ತಾರೆ. ಆ ಕೋಪದಿಂದ ರಾಜ ಆಗಿರ್ತಾರೆ. ಅವಾಗ ಅವರು ತಪಸ್ ಮಾಡಿ ಅಷ್ಟೊಂದು ಶಾಂತ ಸ್ವರೂಪದಿಂದ ಇರಲ್ಲ ವಿಶ್ವಾಮಿತ್ರರು. ಸೊ ವಶಿಷ್ಠರ ಜೊತೆ ಯುದ್ಧಕ್ಕೆ ಇಳಿತಾರೆ. ಅವ್ರು ಪಡೆದಿರುವಂತ ಎಲ್ಲಾ ಅಸ್ತ್ರಗಳನ್ನ ಅಂದ್ರೆ ಆ ಋಷಿಗಳಿಂದ ತಪಸ್ ಮಾಡಿ ಪಡೆದಿರುವಂತ ಅಸ್ತ್ರಗಳನ್ನ, ಎಲ್ಲಾ ತರ ಅಸ್ತ್ರಗಳನ್ನ ಬ್ರಹ್ಮ ಇವನ್ ಬ್ರಹ್ಮಾಸ್ತ್ರನು ಆ ವಶಿಷ್ಠರ ಮೇಲೆ ಪ್ರಯೋಗ ಮಾಡ್ತಾರೆ ವಿಶ್ವಾಮಿತ್ರರು. ವಿಶ್ವಾಮಿತ್ರರು ಪ್ರಯೋಗ ಮಾ ಅಗ್ನಿ ಎಲ್ಲಾ ತರದ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾರೆ. ಬಟ್ ವಶಿಷ್ಠರು ಅವ್ರ ಹತ್ರ ಒಂದು ಬ್ರಹ್ಮದಂಡ ಇರತ್ತೆ, ಅದ್ರ ಮೂಲಕ ಅವ್ರು ಅದನ್ನೆಲ್ಲ ನುಂಗಿ ಬಿಡ್ತಾರೆ. ನುಂಗ್ತಾರೆ ಅಂದ್ರೆ ತಡೀತಾರೆ, ಅಂದ್ರೆ ಅಷ್ಟವ್ರು ಆ ತಪಸ್ ಮಾಡಿ ಯಜ್ಞಗಳನ್ನೆಲ್ಲ ಮಾಡಿ ಆ ಬ್ರಹ್ಮದಂಡನ ಪಡ್ಕೊಂಡಿರ್ತಾರೆ. ಅಂದ್ರೆ ಅವ್ರಿಗೆ ಏನು ಆಗ್ತಿರಲ್ಲ, ಇವ್ರು ಎಷ್ಟೇ ಅವ್ರ ಮೇಲೆ ಬಲ ಪ್ರಯೋಗ ಶಸ್ತ್ರ ಪ್ರಯೋಗ ಮಾಡಿದ್ರು ವಿಶ್ವಾಮಿತ್ರರ ಒಂದ್ ಬ್ರಹ್ಮದಂಡ ಅದನ್ನೆಲ್ಲ ನುಂಗ್ಕೊಂಡ್ ಬಿಡತ್ತೆ, ಅಂದ್ರೆ ತನ್ನೊಳಗಡೆನೆ ಅಡಗಿಸ್ಕೊಂಡ್ ಬಿಡತ್ತೆ. ವಿಶ್ವಾಮಿತ್ರರ ಮುಂದೆ ಆ ಆ ಅಂದ್ರೆ ಕೋಪದಿಂದ ಅವರು ಹೇಳ್ತಾರೆ, ನನ್ಗೆ ಏನೇ ಆದ್ರೂ ಅದು ಬೇಕು ಅಂತ. ಬಟ್ ಅವರು ವಶಿಷ್ಠರನ್ನ ಗೆಲ್ಲಕ್ಕಾಗಲ್ಲ. ಎಷ್ಟೋ ಎಷ್ಟೊಂದ್ ಕಡೆ ಯುದ್ಧ ಎಲ್ಲ ಮಾಡಿದ್ರುನು, ಸೈನಿಕರ್ ಬೇರೆ ರಾಜ್ಯರ ಜೊತೆ ಎಲ್ಲ ಗೆದ್ರುನು ವಶಿಷ್ಠರ ಮುಂದೆ ವಿಶ್ವಾಮಿತ್ರರು ಗೆಲ್ಲಕ್ಕಾಗಲ್ಲ. ಹಾಗಾಗಿ ಸೋತ್ಬಿಟ್ಟು ಅದೊಂದು ನಿಟ್ಟುಸಿರು ಬಿಟ್ಟು ಹೇಳ್ತಾರೆ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಏತೇನ ಬ್ರಹ್ಮದಂಡೇನ ಸರ್ವಾಸ್ತಾನಿ ಹತಾನಿ ಮೇ ಅಂತ ಹೇಳ್ತಾರೆ. ಹಂಗಂದ್ರೆ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರವಿರಲಿ ಅಂತ, ಬ್ರಹ್ಮ ತೇಜಸ್ಸಿನ ಬಲನೇ ಬಲ. ಅಂದ್ರೆ ಆ ನಿನಗ್ ಎಷ್ಟೇ ಶಸ್ತ್ರದ ಬಗ್ಗೆ ಎಲ್ಲಾ ಗೊತ್ತಿದ್ರುನು ನೀನೊಬ್ಬ ಸಾಮಾನ್ಯ ಅಂದ್ರೆ ಸಾಮಾನ್ಯ ಅಂದ್ರೆ ಸಾಮಾನ್ಯ ಅಲ್ಲ, ನೋಡಕ್ ಅವ್ರು ಸಾಮಾನ್ಯ, ಬಟ್ ಅವ್ರ ಹತ್ರ ಎಲ್ಲಾ ತರದ್ ಎಲ್ಲಾ ತರದ ಶಸ್ತ್ರನು ಅಡಗಿಸ್ಕೊಳ್ಳುವಂತ ಶಕ್ತಿ, ಪವರ್ ಅಂತ ಏನ್ ಹೇಳ್ತೀವಿ ಅದಿರತ್ತೆ. ಒಬ್ಬ ಸನ್ಯಾಸಿನ ತಪಸ್ವಿನ ನಾನ್ ಗೆಲ್ಲಕ್ಕಾಗ್ಲಿಲ್ಲ, ಸೊ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರವಿರಲಿ ಅಂತ ಹೇಳ್ತಾರೆ. ಸೊ ಬ್ರಹ್ಮ ತೇಜಸ್ಸಿನ ಬಲಾನೇ ಬಲ, ಅದ್ರ ಮುಂದೆ ಇನ್ ಯಾವ ಬಲಾನೂ ಇಲ್ಲ. ಸೊ ಇದನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂದ್ರೆ, ಸಾವಿರಾರು ಜನ ನಮ್ ಜೊತೆ ಯುದ್ಧಕ್ ನಿಂತಿರ್ತಾರೆ ಅಂತ ಅಂದ್ರೆ, ಸೊ ನಮಗೆ ಮಹಾಭಾರತಕ್ಕಿಂತ ದೊಡ್ಡ ಎಕ್ಸಾಂಪಲ್ ಬೇಕಾಗೇ ಇಲ್ಲ. ಐದ್ ಅರ್ಜುನನ್ ಜೊತೆ ಕೃಷ್ಣ ನಿಂತು ಅಂದ್ರೆ ದೇವ್ರನ್ನ ಅಷ್ಟು ಬಲವಾಗಿ ನಾವು ದೇವ್ರನ್ನ ನಂಬೇಕು. ನನ್ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅದೇ. ಸೊ ನಮ್ ಜೊತೆ ದೇವ್ರಿದ್ರೆ, ನಾವು ಒಳ್ಳೆ ಮಾರ್ಗದಲ್ಲಿದ್ರೆ, ಸೊ ಅಷ್ಟು ದೊಡ್ಡ ಸೈನ್ಯನು ಅರ್ಜುನನಿಗೆ ಏನು ಮಾಡಕ್ಕಾಗ್ಲಿಲ್ಲ. ಅವನ್ ಜೀವನನ ಏನು ಅವನ ಕೊಲ್ಲಕ್ಕಾಗ್ಲಿಲ್ಲ, ಜೀವ ತೆಗಿಯಕ್ಕಾಗ್ಲಿಲ್ಲ. ಯಾಕಂದ್ರೆ ಸಾಕ್ಷಾತ್ ಕೃಷ್ಣನೇ, ವಿಷ್ಣು ಪರಮಾತ್ಮನೇ ಅವನ್ ಜೊತೆಯಾಗಿ ನಿಂತಿದ್ದು. ಸೊ ಈ ರೀತಿ ಅಂದ್ರೆ ಮೈಯಲ್ಲಿರೋ ಶಕ್ತಿಯಿಂದ ತಲೆಯಲ್ಲಿರೋ ಬುದ್ಧಿಗಿಂತ ಏನು ನಮ್ಗೆ ದೇವ್ರ ಇಂದ ಸಿಗೋ ರಕ್ಷಣೆ ಇದೆ ಅಲ್ಲ, ಅದು ಬೇರೆ ಯಾವ್ದ್ರಿಂದನೂ ಸಿಗಲ್ಲ. ನಾನ್ ಗಟ್ಟಿ ಇದೀನಿ ಅಂತ ಹೋಗಿ ಬಂಡೆಗ್ ತಲೆ ಚಚ್ಕೊಳಕ್ಕಾಗಲ್ಲ, ಇಲ್ಲ ಏನೋ ಅಂದ್ರೆ ಹುಚ್ಚುತನದಿಂದ ಇವಾಗ ನಂಗ್ ಬಿದ್ರು ಏನಾಗಲ್ಲ, ನನ್ಗೆ ನಾನ್ ತುಂಬಾ ಗಟ್ಟಿ ಇದೀನಿ ಅಂತ ಮೇಲೆಯಿಂದ ಹಾರಕ್ಕಾಗಲ್ಲ. ಅದಲ್ಲ ಶಕ್ತಿ ಅಂದ್ರೆ. ಶಕ್ತಿ ಅಂದ್ರೆ ಒಳಗಡೆಯಿಂದ ದೇವ್ರು, ದೇವ್ರನ್ನ ನಂಬಿದ್ರೆ ಆ ಶಕ್ತಿ ಬರತ್ತೆ, ಅದು ಕಾನ್ಫಿಡೆನ್ಸ್ ಅಂತ ಏನ್ ಹೇಳ್ತೀವಲ್ಲ ಅದು ಬರತ್ತೆ. ಸೊ ಅವಾಗ ಕೌಶಿಕ ಮಹಾರಾಜರು ಏನ್ ಮಾಡ್ತಾರೆ, ನಾನು ಇನ್ಮೇಲೆ ಗಡ್ಡೆ ಗೆಣಸು ಎಲ್ಲ ತಿನ್ಕೊಂಡು ಹಣ್ಣು ಹಂಪ್ಲಗಳನ್ನ ಆಹಾರ ಮಾಡ್ಕೊಂಡು, ಅಂದ್ರೆ ಆ ಅವಮಾನದಿಂದ ಅವರು ಏನು ಅದನ್ನ ನಾನ್ ಮೀರಿ ನಿಲ್ಬೇಕು. ವಿಶ್ವಾಮಿತ್ರರು ಆ ಹೋಗಿ ತಪಸ್ ಮಾಡ್ತಾರೆ, ವಶಿಷ್ಠರ್ನ ನಾನ್ ಗೆಲ್ಬೇಕು, ಅವ್ರು ಅವ್ರ ಕಾಂಪಿಟೇಟರ್ ಅನ್ಕೋತಾರೆ ವಶಿಷ್ಠರ್ನ. ವಿಶ್ವಾಮಿತ್ರರು ಹೋಗಿ ತಪಸ್ ಮಾಡಕ್ ನಿಲ್ತಾರೆ. ಸೊ ಅವಾಗ ಅಲ್ಲಿ ರಂಬೆ ಮೇನಕೆ ಎಲ್ಲ ಬಂದು ಅವ್ರ ತಪಸ್ನ ಭಂಗ ಮಾಡ್ತಾರೆ. ಹಾಗೆ ಎಲ್ಲಾ ದಿಕ್ಕಿನ ಕಡೆನೂ ಹೋಗಿ ತಪಸ್ ಮಾಡ್ತಾರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಕೊನೆಗೆ ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡ್ತಾರೆ. ಸಾವಿರಾರು ವರ್ಷ ತಪಸ್ ಮಾಡ್ತಾರೆ, ದೃಢ ಸಂಕಲ್ಪದಿಂದ ತಪಸ್ ಮಾಡ್ತಾರೆ. ಬ್ರಹ್ಮದೇವ್ರೇ ಬಂದು, ಆಯ್ತಪ್ಪ ನಿನ್ ತಪಸ್ಸಿಗೆ ಮೆಚ್ಚಿದೀನಿ ನಾನು, ಆ ನೀನು ಬ್ರಹ್ಮರ್ಷಿ ಅಂತ ಅವ್ರಿಗೆ ಪದವಿ ಕೊಡ್ತಾರೆ. ಆದ್ರೆ ಅದನ್ನ ಒಪ್ಕೊಳಕ್ಕೆ ವಿಶ್ವಾಮಿತ್ರರು ರೆಡಿ ಇರಲ್ಲ. ಸಾಕ್ಷಾತ್ ಬ್ರಹ್ಮದೇವರೇ ಪ್ರತ್ಯಕ್ಷವಾಗಿ ಹೇಳಿದ್ರು ಅದನ್ನ ಒಪ್ಕೊಳಕ್ಕೆ ವಿಶ್ವಾಮಿತ್ರರು ರೆಡಿ ಇರಲ್ಲ. ಯಾಕಂದ್ರೆ ಅವರಿಗೆ ವಶಿಷ್ಠರ್ ಹೇಳ್ಬೇಕಿರತ್ತೆ. ವಶಿಷ್ಠರ್ನ ಅವರು ಅವ್ರ ಕಾಂಪಿಟೇಟರ್ ಆಗಿ ಕನ್ಸಿಡರ್ ಮಾಡಿರ್ತಾರಲ್ಲ, ಸೊ ಹಾಗಾಗಿ ಆಮೇಲೆ ವಶಿಷ್ಠರೇ ಹೇಳ್ತಾರೆ, ಆ ಏನು ನೀನು ಬ್ರಹ್ಮರ್ಷಿ ಅಂತ. ಅವಾಗ ಅವ್ರ ರಾಜ್ಯನೆಲ್ಲ ಬೇರೆಯವ್ರಿಗೆ ಒಪ್ಪಿಸಿ ಆ ತಪಸ್ಸಿನ ಮಾರ್ಗದೆಡೆನೆ ಹೋಗಕ್ ಶುರು ಮಾಡ್ತಾರೆ. ಸೊ ಈ ಕಥೆನ ಶತಾನಂದರು ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ, ನೀವ್ ಅವ್ರನ್ನ ಸಾಮಾನ್ಯರು ಅಥವಾ ಅವ್ರಿಗೆ ತಪಸ್ಸಷ್ಟೇ ಗೊತ್ತಿದೆ ಅಂತ ತಿಳ್ಕೊಬೇಡಿ, ಅವರು ರಾಜ್ಯವಾಗಿರುವಾಗ ಇಷ್ಟೆಲ್ಲಾ ನಡೆದಿದೆ ಅಂತ ಆ ಕಥೆನ ಶತಾನಂದರು ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ.
ಮುಂದೆ ವಿಶ್ವಾಮಿತ್ರರು ಜನಕ ಮಹಾರಾಜರಿಗೆ ಹೇಳ್ತಾರೆ, ನೋಡಯ್ಯ, ನಿನ್ಗೊಬ್ಳು ಮಗಳಿದ್ದಾಳೆ, ನಿನ್ ಮಗಳಿಗೆ ಸರಿ ಸಾಟಿ ಆಗುವಂತ ವರ ಇವನು, ಅಂದ್ರೆ ರಾಮಚಂದ್ರನ ತೋರ್ಸಿ ಹೇಳ್ತಾರೆ. ಸೊ ನಿನ್ ಮಗಳನ್ನ ನೀನ್ ಕೊಡ್ಬೋದು ಅಂತ ಹೇಳಿದಾಗ ಜನಕ ರಾಜರು, ನನ್ಗೂ ಅವ್ರನ್ನ ನೋಡಿದ ತಕ್ಷಣ ಹಾಗೆ ಅನಿಸ್ತು, ಆದ್ರೆ ನಾನ್ ಒಂದ್ ಸಂಕಲ್ಪ ಮಾಡಿದೀನಿ, ಅದನ್ನ ನಿಮ್ ಮುಂದೆ ಹೇಳ್ತೀನಿ. ಸೊ ಅಂದ್ರೆ ಸ್ವಯಂವರ ಮಾಡಿರೋ ವಿಷಯ, ಅದನ್ನ ನಿಮ್ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಸೊ ನನ್ನ ಆಸೆ ಏನಿದೆ ಅದು ಈಡೇರ್ಸಿದ್ರೆ, ರಾಮಚಂದ್ರ ಈಡೇರ್ಸಿದ್ರೆ ಆ ನಾನು ಏನು ಸೀತೆನ ಕೊಟ್ಟು ಮದ್ವೆ ಮಾಡ್ತೀನಿ, ಕನ್ಯಾದಾನ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ವಿಶ್ವಾಮಿತ್ರರು ಅದೇನು ಅಂತ ಕೇಳ್ತಾರೆ. ಸೊ ಅದು ಶಿವನ್ ಕುರಿತು ತಪಸ್ ಮಾಡಿ ಅವ್ರು ಒಂದ್ ಧನಸ್ನ ಪಡೆದಿರ್ತಾರೆ. ಆಕ್ಚುಲಿ ಇದು ಬೇರೆ ಬೇರೆ ಪುರಾಣದಲ್ಲಿ ಬೇರೆ ಬೇರೆ ತರ ಇದೆ. ಒಂದಿಷ್ಟು ಪುರಾಣದಲ್ಲಿ ಏನಂತ ಇದೆ, ಆ ಜನಕರಾಜರೇ ಶಿವನ ಕುರಿತು ತಪಸ್ ಮಾಡಿ ಆ ಆ ಧನಸ್ನ ಪಡ್ ಪಡ್ದಿರ್ತಾರೆ ಅಂತ ಇದೆ. ಒಂದಿಷ್ಟು ಅಂದ್ರೆ ವಾಲ್ಮೀಕಿ ಪುರಾಣದಲ್ಲಿ ಏನಿದೆ ಅಂತ ಅಂದ್ರೆ, ಜನಕರಾಜರ ಮೂಲ ವಂಶ ಅಂದ್ರೆ ಆ ಅವ್ರು ಹುಟ್ಟೋಕ್ಕಿಂತ ಮುಂಚೆ ಅವರ ಮೂಲ ವಂಶದಲ್ಲಿ ಇದ್ದಂತ ನಿಮಿ ಅಂತ ಒಬ್ಬ ರಾಜ. ನಿಮಿ ಅಂತ ಆ ರಾಜನ್ಗೆ, ಆ ರಾಜ ಆದ್ಮೇಲೆ ಆರನೇ ವಂಶಸ್ಥರು ಬರ್ತಾರಲ್ಲ, ಸೊ ಅವಾಗ ದೇವರಾತ ಅಂತ ಒಬ್ಬ ರಾಜ ಇರ್ತಾನೆ ಅದೇ ವಂಶದಲ್ಲಿ, ನಿಮಿಯ ವಂಶದಲ್ಲಿನೇ, ಅದೇ ಜನಕ ರಾಜರ ವಂಶದಲ್ಲಿನೇ ಆರನೇ ತಲೆಮಾರಿಗೆ ಬರುವಂತವ್ರು ದೇವರಾತ ಅಂತ. ಸೊ ಆ ರಾಜನ್ಗೆ ಶಿವ ಈ ಧನಸ್ನ ಇಟ್ಕೊ ನಿನ್ನ ಹತ್ರ ಅಂತ ಕೊಟ್ಟಿರ್ತಾರೆ. ಜಸ್ಟ್ ಇಟ್ಕೊಳಕ್ ಅಷ್ಟೇ ಕೊಟ್ಟಿರ್ತಾರೆ, ಅದ್ನ ಉಪಯೋಗ್ಸಕ್ಕಾಗ್ಲಿ ಅಥವಾ ಅದನ್ನ ಬಳಸಕ್ಕಾಗ್ಲಿ ಕೊಟ್ಟಿರಲ್ಲ. ಸುಮ್ನೆ ನಿನ್ ಹತ್ರ ಇಟ್ಕೊ ಅಂತ ಕೊಟ್ಟಿರ್ತಾರೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರೋದು. ಬೇರೆ ಬೇರೆ ಪದ್ಮ ಪುರಾಣದಲ್ಲಿ, ಆ ಮಧ್ವಾಚಾರ್ಯರ ಪುರಾಣದಲ್ಲಿ ಅಲ್ಲಿ ಬರೋದೇನಂದ್ರೆ, ಜನಕ ಮಹಾರಾಜರೇ ತಪಸ್ ಮಾಡಿ ಶಿವನ ಕುರಿತು ತಪಸ್ ಮಾಡಿ ಆ ಧನಸ್ನ ಪಡೆದಿರ್ತಾರೆ ಅಂತ. ಬಟ್ ವಾಲ್ಮೀಕಿ ಪುರಾಣದಲ್ಲಿ ಬರೋದು ಇದು. ಸೊ ಆ ದೇವರಾತಂಗೆ ಶಿವ ಅದನ್ನ ಇಟ್ಕೊಳಕ್ ಕೊಟ್ಟಿರ್ತಾರೆ. ಎಲ್ಲೂ ಅದನ್ನ ಬಳಸಕ್ಕೆ ಅಥವಾ ಪ್ರದರ್ಶನ ಮಾಡಕ್ಕೆ ಪರ್ಮಿಷನ್ ಕೊಟ್ಟಿರಲ್ಲ. ಅದ್ರ ಅಂದ್ರೆ ಮೀನ್ಸ್ ಒಡೆತನ ಕೊಟ್ಟಿರಲ್ಲ. ನಾವ್ ಸುಮ್ನೆ ಯಾರ್ದೋ ಹತ್ರ ನಂದೊಂದ್ ವಸ್ತು ಇಟ್ಕೊ ಅಂತ ಕೊಡ್ತೀವಲ್ಲ, ಆ ರೀತಿ ಕೊಟ್ಟಿರ್ತಾರೆ. ಸೊ ಅದನ್ನ ಆ ಕಾಲಾಂತರವಾಗಿ ಪೂಜೆ ಅಂದ್ರೆ ಅಲ್ಲಿರುವಂತ ಶಿವನ್ ಗುಡಿಯಲ್ಲೇ ಇಟ್ಟು ಪೂಜೆ ಮಾಡ್ತಾ ಬಂದಿರ್ತಾರೆ. ಯಾವಾಗ ಜನಕ ಮಹಾರಾಜರಿಗೆ ಅದರ ಶಕ್ ಶಕ್ತಿ ಬಗ್ಗೆ ಗೊತ್ತಾಗತ್ತೆ, ಅವಾಗ ಅವರು ತಪಸ್ ಮಾಡಿ ಅದ್ರ ಒಡೆತನನ ಆ, ಶಿವನ್ ಕಡೆಯಿಂದ ಪಡಿತಾರೆ. ಅಂದ್ರೆ ಅದನ್ನ ಬಳಸಕ್ಕೆ ಅವರು ಕೇಳ್ಕೋತಾರೆ ಶಿವನ್ ಕುರಿತು ತಪಸ್ ಮಾಡಿ. ಅವರಿಗೆ ಗೊತ್ತಿರತ್ತೆ, ಸೀತೆ ಹುಟ್ಟಿರುವಾಗ್ಲೇನೆ, ಸೀತೆ ಸಿಕ್ಕಿರುವಾಗ್ಲೇನೆ ಅವ್ರಿಗೆ ಗೊತ್ತಿರತ್ತೆ, ಸೀತೆ ಬಂದು ಅಯೋನಿಧಿ, ಅಂದ್ರೆ ಯಾರ ಗರ್ಭದಿಂದನೂ ಜನ್ಸಲ್ಲ, ಇಡೀ ಭೂಮಂಡಲದಲ್ಲಿರೋ ಮಕ್ಕಳೆಲ್ಲ ಅವ್ರು ಅವ್ರ ಗರ್ಭದಿಂದನೇ ಜನ್ಸಿದೀವಿ. ಸೊ ಅವಳು ಮಹಾತಾಯಿ ಯಾರ ಗರ್ಭದಿಂದನೂ ಜನ್ಸಿರಲ್ಲ, ಅಯೋನಿಧಿ, ಭೂಮಿಯಿಂದ ಹುಟ್ಟಿದವಳು, ಅಂದ್ರೆ ಲಕ್ಷ್ಮಿ ಅಂಶ.
ಸಾಕ್ಷಾತ್ ಲಕ್ಷ್ಮೀನೇ, ಅಂದ್ರೆ ಆ ಭೂದೇವಿ ಸ್ವರೂಪದವಳು. ಹಾಗಾಗಿ ಅವಳು ಅಯೋನಿಧಿ. ಸೊ ಗೊತ್ತಿರತ್ತೆ ತ್ರಿಲೋಕ ಸುಂದರಿ, ಜನಕ ಮಹಾರಾಜರಿಗೆ ಗೊತ್ತಿರತ್ತೆ. ಹಾಗೆ ಅವಳು ತ್ರಿಲೋಕ ಸುಂದರಿ ಅಷ್ಟೇ ಅಲ್ಲ, ಗುಣವಂತೆ, ಸಾಕ್ಷಾತ್ ದೇವ್ರೇನೆ ಅಂದ್ರೆ ಅಫ್ಕೋರ್ಸ್ ಅವ್ರು ಗುಣವಂತರಾಗಿರ್ತಾರೆ. ಇಂಥವಳನ್ನ ಸಾಮಾನ್ಯ ಮನುಷ್ಯರ ಮದ್ವೆ ಮಾಡ್ಕೊಡಕ್ ಆಗಲ್ಲ. ಆ ವಿಷ್ಣು ಪರಮಾತ್ಮಗೆ ಮದ್ವೆ ಮಾಡ್ಕೊಡ್ಬೇಕು, ದೇವ್ರ ಜೊತೆನೆ ಮದ್ವೆ ಮಾಡ್ಕೊಡ್ಬೇಕು ಅಂತ ಜನಕ ಮಹಾರಾಜರಿಗೆ ಅದು ಒಂದು ಆಸೆ ಇರತ್ತೆ. Because ಅವ್ರಿಗೆ ಮಕ್ಳಿರಲ್ಲ. ಆ ಸೀತೆ ಸಿಕ್ಕ ಮೇಲೇನೆ ಅವ್ರ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲ ಆಗ್ತಿರತ್ತೆ. ಸೊ ಹಾಗಾಗಿ ಅಂತವಳನ್ನ ಸಾಮಾನ್ಯ ಮನುಷ್ಯರಿಗೆ ಆಗ್ಲಿ ಅಥವಾ ಆ ಅಲ್ಲಿರುವಂತ ರಾಜರಿಗಾಗ್ಲಿ ಮದ್ವೆ ಮಾಡ್ಕೊಡಕ್ಕೆ ತಯಾರಿರಲ್ಲ. ಹಾಗಾಗಿ ಅವರು ಆ ಧನಸ್ಸಿನ ಒಡೆತನನ ಪಡೆದು ಶಿವನ್ ಕುರಿತು ತಪಸ್ ಮಾಡಿ ಅದನ್ನ ಸ್ವಯಂವರದಕ್ಕೆ ಇಟ್ಟಿರ್ತಾರೆ. ಅದನ್ ಆ ಧನಸ್ನ ಯಾರ ಎತ್ತಿ ಆ ಹೆದೆ ಏರಿಸ್ತಾರೆ ಅಂದ್ರೆ ಅದ ಆ ಧನಸ್ನ ಎತ್ತಿ ಕಟ್ಟಬೇಕು ಅವ್ರ ಅದನ್ನ. ಆ ರೀತಿ ಕಟ್ಟಿದ್ರೆ ಆ ನಾನು ಅವರಿಗೆ ನನ್ ಮಗಳನ್ನ ಕೊಡ್ತೀನಿ ಅಂತ. ಸೊ ಈ ರೀತಿ ಅವ್ರು ಸ್ವಯಂವರ ಇಟ್ಟಿರ್ತಾರೆ. ಸೊ ಎಲ್ಲಾ ಕಡೆಯಿಂದ ರಾಜರೆಲ್ಲಾ ಬರ್ತಾರೆ. ಒಂದಿಷ್ಟು ಜನ ರಾಜರು ಆ ಧನಸ್ ಹತ್ರನೂ ಹೋಗಕ್ ಆಗಲ್ವಂತೆ. ಇನ್ನೊಂದಿಷ್ಟು ಜನ ಅದನ್ನ ಎತ್ತಕ್ ಅಂದ್ರೆ ಅಳ್ಗಾಡ್ಸಕ್ಕೂ ಆಗಲ್ಲ ಅಂತ. ರಾವಣನೇ ಬಂದು, ಅವಾಗಿನ ಟೈಮಲ್ಲಿ ರಾವಣ ಅಂದ್ರೆ ಆ ಇಂದ್ರದೇವನು ಸೋಲ್ಸಿ ಸ್ವರ್ಗಕ್ಕೆ ಅಧಿಪತಿಯಾಗಿ ಎಲ್ಲಾ ಲೋಕನು ಅವ್ರ ಕಂಟ್ರೋಲ್ ಅಲ್ಲಿ ಇಟ್ಕೊಂಡವ್ರು, ಎಲ್ಲರನ್ನು ಹೆದರ್ಸ್ದವ್ರು. ಅಂತ ರಾವಣನು ಕೂಡ ಅಷ್ಟು ಪ್ರಚಂಡವಾಗಿರುವಂತ ಶಕ್ತಿ ಇರುವಂತ ಶಿವನ ಭಕ್ತ ಆಗಿರುವಂತ ರಾವಣನು ಆ ಶಿವನ್ ಧನಸ್ನ ಎತ್ತಕ್ಕಾಗಿರಲ್ಲ. ಅವನು ಸೋತು ತಲೆ ಕೆಳಕ್ ಹಾಕೊಂಡು ಸಣ್ಣ ಮುಖ ಮಾಡ್ಕೊಂಡು ಆ ಹೋಗಿರ್ತಾನಂತೆ. ಹಾಗಾಗಿ ಜನಕ ಮಹಾರಾಜರು ವಿಶ್ವಾಮಿತ್ರರಿಗೆ ಹೇಳ್ತಾರೆ, ನಿಮ್ಮ ಶಿಷ್ಯ ಶ್ರೀರಾಮಚಂದ್ರ ಆ ಧನಸ್ಸೊಮ್ಮೆ ಎತ್ತಿದ್ರೆ ನಾನು ಏನೂ ಯೋಚನೆ ಮಾಡ್ದೆ ನನ್ನ ಮಗಳನ್ನ ಅವರಿಗೆ ಕನ್ಯಾದಾನ ಮಾಡ್ತೀನಿ, ಮದ್ವೆ ಮಾಡ್ಕೊಡ್ತೀನಿ ಅಂತ ಜನಕರಾಜರು ಮಾಡಿರುವಂತ ಏನು ಒಂದ್ ಸಂಕಲ್ಪ ಅನ್ಬೋದು, ಇಲ್ಲ ಅವರ ಮನದಲ್ಲಿರೋ ಆಸೆ ಅಂತ ಹೇಳ್ಬೋದು. ಸೊ ಅದನ್ನ ವಿಶ್ವಾಮಿತ್ರರ ಹತ್ರ ಈ ರೀತಿ ಹೇಳ್ಕೊತಾರೆ. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಮುಂದಿನ ಎಪಿಸೋಡ್ ಅಲ್ಲಿ ರಾಮ ಮತ್ತು ಸೀತೆ ಮದ್ವೆ ಹೇಗಾಗತ್ತೆ ಅಂತ ಕೇಳೋಣ. ಸೊ ನಾನು ಅಚ್ಚ ಕನ್ನಡದಲ್ಲೇನೆ ಓದ್ತೀನಿ. ಸ್ವಲ್ಪ ಜನ ಕೇಳಿದ್ರಿ ನೀವು ಅಂದ್ರೆ ನಾರ್ಮಲ್ ಸ್ಟೋರಿ ಓದ್ಬೋದಲ್ಲ ಅಂತ. ಇವಾಗ ಭಗವದ್ಗೀತೆಯಲ್ಲಿ ಹೇಗ್ ಮಂತ್ರ ಬರತ್ತೆ, ಶ್ಲೋಕ ಬರತ್ತೆ, ಆ ರೀತಿ ಓದ್ಬೋದಲ್ಲ ಅಂತ. ಬಟ್ ಸಂಸ್ಕೃತದಲ್ಲಿ ಒಂದಿಷ್ಟ ಅಂದ್ರೆ ಒಂದಿಷ್ಟು ವರ್ಡ್ಸ್ ಪ್ರೊನೌನ್ಸಿಯೇಷನ್ ಹಂಗ್ ಮಾಡಕ್ ಆಗಲ್ಲ, ಹಾಗೆ ಅದ್ ಅರ್ಥ ಕೂಡ ಆಗಲ್ಲ. ಅರ್ಥ ಇಲ್ಲದೆ ಸುಮ್ನೆ ಓದೋದು ಅದು ಏನು ಬೆನಿಫಿಟ್ ಇಲ್ಲ ಅನ್ಸತ್ತೆ. ಅರ್ಥ ಮಾಡ್ಕೊಂಡು ಓದಿದ್ರೆ ಅದೊಂದು ಡಿವೈನ್ ಕನೆಕ್ಷನ್ ಆಗತ್ತೆ, ಡಿವೈನ್ ಕನೆಕ್ಷನ್ ಸಿಗತ್ತೆ ಅನ್ನೋ ರೀತಿಗೆ ಆ ಮೀನಿಂಗ್ಗೆ ನಾನು ಆ ಏನು ಅರ್ಥನ ಈ ರೀತಿ ಅಚ್ಚು ಕನ್ನಡದಲ್ಲಿ ಓದ್ತೀನಿ. ಹಾಗೆ ನಾನು ಓದ್ತಾ ಓದ್ತಾ ವಿಡಿಯೋ ಮಾಡ್ಬಿಟ್ರೆ ಅದು ಏನೋ ನ್ಯೂಸ್ ರೀಡಿಂಗ್ ತರ ಆಗ್ಬಿಡತ್ತೆ. ಸೊ ನಾನ್ ಬೇರೆ ಬೇರೆ ಪುರಾಣದಲ್ಲಿ ಕೇಳಿದ್ದು ಓದಿದ್ದನ್ನ ಎಲ್ಲಾನು ಸೇರಿಸಿ ನಿಮ್ಗೆ ಅಂದ್ರೆ ನಾರ್ಮಲ್ ನಮ್ಮ ಆಡು ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹಾಗಾಗಿ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರೋದು. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಶ್ರೀರಾಮ ಹಾಗೆ ಆಂಜನೇಯ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. Take care.